ನನ್ನ ಹೆಸರು ಭಾಗೀರಥಿ ಅಂತ. ನಾವು ಬೀದರ್ನ ಆರ್ ವಿ ಬಿಡಪ್ಪ ಲಾ ಕಾಲೇಜಿಂದ ಬಂದಿದ್ದೀವಿ. ಟೋಟಲ್ ಇವತ್ತು ಎಂಟು ಜನ ಇಲ್ಲಿಗೆ ಬಂದಿದ್ದೀವಿ ನನ್ನ ಫ್ರೆಂಡ್ಸ್ನೊಂದಿಗೆ. ನಾನು ಮತ್ತು ನನ್ನ ಫ್ರೆಂಡ್ಸ್ ಮೂರು ಜನ ಇಲ್ಲೇ ಇದೇ ಕೆ ಸಿ ಡಿ ಕಾಲೇಜ್ನಲ್ಲಿ ಬಿ ಎ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಹಾಗಾಗಿ ಅಲ್ಲಿಂದ ಬೀದರಿಂದ ಬಂದಿರುವಂಥ ನನ್ನ ಫ್ರೆಂಡ್ಸ್ಗೆ ನಮ್ಮ ಕಾಲೇಜಲ್ಲಿ ಇರುವಂಥ ಈ ಒಂದು ಮ್ಯೂಸಿಯಂ ತೋರಿಸ್ಬೇಕು ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಆಲ್ರೆಡಿ ಟೈಮ್ ಆಗಿತ್ತು, ಆದರೂ ಕೂಡ ಸರ್ ನವೀನ್ ಸರ್ ಅವರು ನಮಗೆ ಸಹಕರಿಸಿದ್ರು. ಸಾಕಷ್ಟು ವಿಷಯಗಳನ್ನು ನಮ್ಗೆ ತಿಳಿಸಿದ್ದಾರೆ, ನಮ್ಮೊಂದಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಸಾಕಷ್ಟು ವಿಷಯಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಹೌದು, ನಮ್ಮ ಸ್ಪರ್ಧಾ ಜಗತ್ತಿಗೂ ಕೂಡ ಬಹಳಷ್ಟು ಉಪಯೋಗಕಾರಿ ಆಗತ್ತೆ. ಹಾಗೂ ಈ ಒಂದು ವಿಸಿಟಿಂದ ನಮ್ಗೆಲ್ರಿಗೂ ಖುಷಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ನಾವು R V Bidappa law college ಬೀದರಿಂದ ಬಂದಿದ್ವಿ. ಇಲ್ಲಿ ಸ್ಪೋರ್ಟ್ಸ್ ಆಡೋಕಂತೇಳಿ ಬಂದಿದ್ವಿ. ಬಟ್ ನಮ್ಮ ಫ್ರೆಂಡ್ಸ್ ಅವರು ಇಲ್ಲಿ ಈ ಥರ ಇದೆ ಅಂತಂದು ಹೇಳ್ಬಿಟ್ಟು ಕರ್ಕೊಂಡ್ಬಂದು ಎಲ್ಲ ತೋರಿಸಿದ್ರು. ಬಟ್ ನಾವು ನವೀನ್ ಸರ್ ಅವರು ಎಲ್ಲದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ತುಂಬ ಅದ್ಭುತವಾದ ಮಾಹಿತಿಯನ್ನು ನೀಡಿದ್ದಾರೆ. ಅವರಿಗೆ thank you ಅಂತೇಳಿ, thank you sir.
ನನ್ನ ಹೆಸರು ಶನೇಶ್ವರ್ ಅಂತ. ಇಲ್ಲಿ ಲಾ ಯೂನಿವರ್ಸಿಟಿ ಸ್ಪೋರ್ಟ್ಸ್ದು ಇತ್ತು, ಅದ್ರ ಸಲ ಅದ್ರ ಸಂಬಂಧ ಬಂದಿದ್ದೀವಿ ಇಲ್ಲಿ. ನಮ್ಮ ಫ್ರೆಂಡ್ಸ್ ಪೂಜಾ ಮತ್ತು ಭಾಗೀರಥಿ ಅವರು ಇಲ್ಲಿ ಪ್ರಾಣಿ ಸಂಗ್ರಹಾಲಯ ಇದೆ ಅಂತ ಹೇಳಿ ಕರ್ಕೊಂಡು ಬಂದರು. ಸೊ ಸಾಕಷ್ಟು ವಿಷಯಗಳು ತಿಳಿದೇ ಇರೋಂಥ ವಿಷಯಗಳಂತ ಸರ್ ನಮ್ಗೆ ಹೇಳ್ಕೊಟ್ರು. ಸೊ thanks ಹೇಳಕ್ಕೆ.